ಹಾಯ್, ಹಲೋ, ನಮಸ್ಕಾರ. Welcome back to Shruti Akash Managuli family vlog. ಇವತ್ತು ಅಮಾವಾಸ್ಯೆ ನೋಡ್ರಿ, ಮಹಾನವಮಿ ಅಮಾವಾಸ್ಯೆ. ಸೊ ಬೆಳಗ್ಗೆ ಎದ್ದು ನಾವು ಬೇಗ ಬೇಗ ಎದ್ದೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡೀವಿ. ಸೊ ಪೂಜೆ ಹೆಂಗೆ ಮಾಡಿ ಅಂತ ತೋರಿಸ್ತೀನಿ ನೋಡ್ರಿ. ದೇವ್ರ ಪೂಜೆ ನೋಡ್ರಿ. ಆ್ಯಕ್ಚುಲಿ ನಮ್ಮ ಮನೆ ದೇವ್ರು ಬಂದುಬಿಟ್ಟು ರೇಣುಕಾ ಎಲ್ಲಮ್ಮ. ಸೊ ಹಾಗಾಗಿ ಇದು ಜಡೆ ಐತಲ್ಲ, ಇದು ನಮ್ಮ ಅತ್ತೆಯವ್ರದ್ದು. ಅವಾಗ ಅವ್ರಿಗೆ ಭಕ್ತರು ಕೊಟ್ಟಿದ್ದು. ಸೊ ಹಾಗಾಗಿ ಅದು ನಾನು ಪೂಜೆ ಮಾಡ್ತೀನಿ ಈಗೂ. ಇದು ಇವತ್ತಿನ ಪೂಜೆ ನೋಡ್ರಿ ನಮ್ಮದು. ಮತ್ತು ತುಳಸಿ ಕಟ್ಟಿ ಪೂಜೆನೂ ಮಾಡಿ ನೋಡೋಣ. ತುಳಸಿ ಕಟ್ಟಿ ಪೂಜೆ ನೋಡ್ರಿ ಇದು. ಅದು ಆಗುತ್ತನ ಅಂಥೇಳಿ ಚಹಾ ಇಟ್ಟಿದ್ದೆ, ಚಹಾ ಕ ಮಾಡೋಕೆ. ಸೊ ಚಹಾ ರೆಡಿ ಆಗ್ಯದ, ಚಹಾ ಕುಡೀನ್ ಬರ್ರಿ. ಚಹಾ ಮನ್ಗಂಡು ಬಿಸಿ ಬಿಸಿ ಚಹಾ ಐತಿ, ಬರ್ರಿ. ಚಹಾ ಲವರ್ಸ್ ಯಾರ್ಯಾರು ಇದ್ರೆ ಚಹಾ ಕುಡಿನೋ. ಈಗ ಅಂಗಡಿಗೆ ಹೋಗಿ ಕಾಯಿ ತೊಗೊಂಡು ಬಂತು. ಸೊ ಈಗ ಕಾಯಿ ಹೊಡಿತೈತಿ ದೇವರಿಗೆ. ಅಮಾವಾಸ್ಯೆ ದಿನ ಕಂಪಲ್ಸರಿ ಕಾಯಿ ಹೊಡಿತಾರೆ ದೇವರಿಗೆ. ಮತ್ತು ಆ್ಯಕ್ಚುಲಿ ಹಳ್ಳ್ಯಾಗ ಹೂವು ಸಿಗಲ್ಲ, ಇದು ಸುಮ್ಮನೆ ಇಲ್ಲೇ ಮನೆ ಮುಂದೆ ಆಗಿದ್ದು ಹೂವನೇ ಹಿಂಗೆ ಹೆಣೆದು ಹಾಕೀವಿ ನೋಡಿರಿ. ಪೂಜೆ ಮಾಡೋದಂದ್ರೆ ಎಷ್ಟು ಒಂಥರ ಮನ್ಸಿಗೆ ನೆಮ್ಮದಿ, ಖುಷಿ ಅಲ್ಲ. ಅಮಾವಾಸ್ಯೆ ಬಂತಂದ್ರೆ ಹೆಣ್ಮಕ್ಳಿಗೆ ಟೆನ್ಷನ್ ನೋಡಿರಿ. ಜಲ್ದಿ ಏಳಬೇಕು, ಕಸ ನೆಲ, ಬೆಳಗ್ಗೆ ಎದ್ದು ಪೂಜೆ. ಅದ್ರಾಗ ಇವತ್ತು ನಮಗೆ ನೀರು ಬೇರೆ ಬಿಟ್ಬಿಟ್ಟಿದ್ರು. ಅಂದ್ರೂ ಮನ್ಯಾಗ ಹುಡುಗರು ಅದಾವಲ್ಲ, ಅವರು ಎಲ್ಲ ಹೆಲ್ಪ್ ಮಾಡಿ ಮಾಡಿದ್ರು. ಸೊ ಕಾಯಿ ಹೊಡೆದ್ವಿ. ನೀರು ಇಷ್ಟೇ ಅದ ಸ್ವಲ್ಪ ಸಾನು, ಇವು ನೀರಂತೂ ಸಾನು ಬೇಕು. ಚಹಾ ಕುಡಿಯತ್ತೀನಿ ನೋಡ್ರಿ. ಸೊ ಇವತ್ತಿಗೆ ಇದು ಇಲ್ಲೇ ಸುಮ್ಮ ಸಿಂಪಲ್ಲಾಗಿ ಮಿನಿ vlog ಮಾಡಿದೆ, ಯಾಕೋ ಮಾಡಂಗೆ ಅನಿಸ್ತು ಬೆಳಗ್ಗೆ ಮಾಡಿದೆ. ದಯವಿಟ್ಟು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.